ಕಿಚನ್ ವೈಪರ್ ಇರೋದು ಹಿಂಗೆ, ನಮ್ಮನೇಲಿ ಇರೋದು ಹಿಂಗೆ.
ನಾವ್ ಅದ್ರಲ್ಲಿ ವೈಪ್ ಮಾಡಿ ತೋರಿಸ್ತೀವಿ, ನೀವು ಅದ್ರಲ್ಲಿ ವೈಪ್ ಮಾಡಿ ತೋರಿಸಿ.
ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಸ್ಥಾನಕ್ಕಾಗಿ ಸೂರಜ್ ಕಾವ್ಯ ಮತ್ತು Raghu ಗಿಲ್ಲಿ ನಡುವೆ ತೀವ್ರ ಸ್ಪರ್ಧೆ ನಡೆಯಿತು. ಬಕೆಟ್ ಹಿಡಿದು ವಸ್ತುಗಳನ್ನ ತರಬೇಕಾದ ಟಾಸ್ಕ್ನಲ್ಲಿ ವೈಪರ್ ವಿಚಾರ ದೊಡ್ಡ ಜಗಳಕ್ಕೆ ಕಾರಣವಾಗಿದೆ. ಈ ಆಟದಲ್ಲಿ ಗಿಲ್ಲಿ ಮತ್ತು ಕಾವ್ಯ ನಡುವೆ ಹೆಚ್ಚು ವಾದವಿವಾದ ನಡೆಯಿತು. Raghu ಮತ್ತು ಸೂರಜ್ ಕೂಡ ಟಾಸ್ಕ್ನಲ್ಲಿ ಇದ್ದರೂ ಹೆಚ್ಚು ಗದ್ದಲ ಮಾಡಿದವರು ಗಿಲ್ಲಿ ಮತ್ತು ಕಾವ್ಯ ಆಗಿದ್ದಾರೆ. ಕ್ಯಾಪ್ಟನ್ ಪಟ್ಟಕ್ಕಾಗಿ ಸೂರಜ್, Raghu, ಗಿಲ್ಲಿ ಮತ್ತು ಕಾವ್ಯ ಆಯ್ಕೆಯಾಗಿದ್ದಾರೆ. ಟಾಸ್ಕ್ನಲ್ಲಿ ಸೂರಜ್ ಕಾವ್ಯ ಒಂದು ತಂಡವಾಗಿ, Raghu ಗಿಲ್ಲಿ ಮತ್ತೊಂದು ತಂಡವಾಗಿ ಆಟ ಆಡುತ್ತಿದ್ದಾರೆ. ಈ ಆಟದ ಉಸ್ತುವಾರಿಯನ್ನ ಕ್ಯಾಪ್ಟನ್ ರಾಶಿಕಾ ನೋಡಿಕೊಳ್ಳುತ್ತಿದ್ದಾರೆ. ಆಟದಲ್ಲಿ ಒಂದು ಬಕೆಟ್ ಅನ್ನ ನಾಲ್ಕು ಭಾಗಗಳಾಗಿ ಮಾಡಲಾಗಿತ್ತು. ಪ್ರತಿ ತಂಡದ ಸದಸ್ಯರು ಎರಡು ಭಾಗಗಳನ್ನ ಕೈಗಳಿಗೆ ಕಟ್ಟಿಕೊಂಡು ಅವುಗಳನ್ನ ಸೇರಿಸಿ ಬಕೆಟ್ ತಯಾರಿಸಬೇಕು. ನಂತರ ಬಿಗ್ ಬಾಸ್ ಹೇಳಿದ ವಸ್ತುಗಳನ್ನ ಅದೇ ಬಕೆಟ್ನಲ್ಲಿ ತಂದು ತಮ್ಮ ಸ್ಥಳದಲ್ಲಿ ಹಾಕಬೇಕು. ಕಿಚನ್ನಿಂದ ವೈಪರ್ ತರುವಂತೆ ಬಿಗ್ ಬಾಸ್ ಹೇಳಿದ್ರು. ಸೂರಜ್ ಕಾವ್ಯ ವೈಪರ್ನ ಮುಂಭಾಗವನ್ನ ತಂದ್ರು. ಆದರೆ ಗಿಲ್ಲಿ Raghu ಅವರಿಗೆ ಪೂರ್ಣ ವೈಪರ್ ಸಿಗದೆ ಅದರ ಹಿಡಿಕೆಯನ್ನ ಮಾತ್ರ ತಂದ್ರು. ಇದು ವೈಪರ್ ಅಲ್ಲ, ವಸ್ತು ಸಂಪೂರ್ಣವಾಗಿರಬೇಕು ಎಂದು ಕಾವ್ಯ ವಿರೋಧಿಸಿದರು. ಈ ವೇಳೆ ಮಧ್ಯ ಬಂದ Rajath, ಇಬ್ಬರ ಬಳಿಯಲ್ಲೂ ಪೂರ್ಣ ವೈಪರ್ ಇಲ್ಲ, ಆದ್ದರಿಂದ ಆಟ ಡ್ರಾ ಆಗಬಹುದು ಎಂದು ಹೇಳಿದ್ರು. ರಾಶಿಕಾ ಕೂಡ ಗಿಲ್ಲಿ Raghu ತಂದ ವಸ್ತುವನ್ನ ಪರಿಗಣಿಸಲ್ಲ ಎಂದು ಹೇಳಿದಾಗ ವಾದ ಹೆಚ್ಚಾಯಿತು. ನಮ್ಮ ಮನೆಯಲ್ಲೂ ಇದೇ ರೀತಿ ವೈಪರ್ ಇದೆ ಎಂದು ಸೂರಜ್ ಹೇಳಿದ್ರು. ಅದನ್ನು ಬಳಸಿ ವೈಪ್ ಮಾಡಿ ತೋರಿಸ್ತೇವೆ, ಪಾಯಿಂಟ್ ನಮಗೆ ಕೊಡಬೇಕು ಎಂದು ಕಾವ್ಯ ವಾದಿಸಿದ್ರು. ಇತ್ತ ಗಿಲ್ಲಿ ಹಿಡಿಕೆಯಿಂದಲೇ ವೈಪ್ ಮಾಡಿ ತೋರಿಸಲು ಪ್ರಯತ್ನಿಸಿದ್ರು. ಈ ಎಲ್ಲ ಗದ್ದಲದಿಂದ ರಾಶಿಕಾ ತುಂಬಾ ಟೆನ್ಷನ್ಗೆ ಒಳಗಾಗಿದ್ದಾರೆ. ಹಿಂದಿನ ಸಂಚಿಕೆಯಲ್ಲಿಯೂ ಗಿಲ್ಲಿ ವಿರುದ್ಧ ರಾಶಿಕಾ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇನ್ನು ಈ ಟಾಸ್ಕ್ ಯಾರು ಗೆಲ್ತಾರೆ, ಕ್ಯಾಪ್ಟನ್ಸಿ ಅಭ್ಯರ್ಥಿ ಯಾರು ಆಗಲಿದ್ದಾರೆ, ಮನೆಯ ಮುಂದಿನ ಕ್ಯಾಪ್ಟನ್ ಯಾರು ಅನ್ನುವುದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.